ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕೆಲಸ ಮಾಡೋಂಥ ಎಲ್ಲ ವರ್ಗದ ಕಾರ್ಮಿಕರಿಗೆ, ದುಡಿಯೋ ವರ್ಗಕ್ಕೆ ಕಾರ್ಮಿಕ ಸಂಘದ ರಚನೆ, ಕಾರ್ಮಿಕ ಕಾನೂನುಗಳು, ಕಾರ್ಮಿಕರಿಗೆ ಸಿಗಬೇಕಾದಂಥ ಸೌಲಭ್ಯಗಳು, ಹಾಗೆ ಸಮಾಜದಲ್ಲಿ ಕಾರ್ಮಿಕ ಸಂಘಟನೆಗಳ ಜವಾಬ್ದಾರಿ, ಹೀಗೆ ಹಲವಾರು ವಿಚಾರಗಳನ್ನ ತಿಳಿಸ್ಕೊಡೋಂಥ ಒಂದು ಉದ್ದೇಶದಿಂದ ಕಾರ್ಮಿಕ ಮಿತ್ರ ಎಂಬಂತಹ ಈ ಒಂದು ಚಾನಲ್ನ ಪ್ರಾರಂಭ ಮಾಡಿದ್ದೀವಿ. ತಾವೆಲ್ಲರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಈ ವಿಚಾರಗಳನ್ನ ಎಲ್ಲ ವರ್ಗದ ಕಾರ್ಮಿಕ ಸಂಗಾತಿಗಳಿಗೆ ಶೇರ್ ಮಾಡಿ, ನಿಮ್ಮ ಸಲಹೆ ಮತ್ತು ಸೂಚನೆಗಳನ್ನ ದಯವಿಟ್ಟು ತಿಳಿಸ್ಕೊಡಿ. ಸದಾ ನಿಮ್ಮೊಂದಿಗೆ ಆನಂದ್ ಮತ್ತು ರಾಜ. ಧನ್ಯವಾದ. ಸ್ನೇಹಿತರೆ, ಇಂದಿನ ವಿಚಾರ ಕಾರ್ಮಿಕ ಸಂಘದ ಅಗತ್ಯತೆ ಮತ್ತು ರಚನೆ. ಕಾರ್ಮಿಕ ಸಂಘ ಅಂದರೆ ಏನು? Trade union ಅಥವಾ labour union. Trade union ಅಂದರೆ ಏನು? ಟ್ರೇಡ್ ಅಂದರೆ ಏನು? ಟ್ರೇಡ್ ಅಂದರೆ ವೃತ್ತಿ ಸಂಘ. ಯಾರ್ಯಾರು ಯಾವ್ಯಾವ ವೃತ್ತಿ ಮಾಡ್ತೀರೋ ಆ ವೃತ್ತಿ ಸಂಘಗಳನ್ನ ಮಾಡ್ಕೊಳ್ಳೋದು. Labor union ಅಂದ್ರೆ ಏನು? ಕಾರ್ಮಿಕ ಸಂಘ. ಇಲ್ಲಿ ಲೇಬರ್ ಅನ್ನೋದೇನು? ನಮ್ಮ ಶ್ರಮನ ನಾವು ಕೊಡ್ತೀವಿ, ಅದಕ್ಕೆ ತಕ್ಕನಾದಂಥ ವೇತನ, ಸೌಲಭ್ಯ ಇದನ್ನೆಲ್ಲ ಪಡಿಬೇಕು ಅನ್ನೋಂಥದ್ದು ಲೇಬರ್ ಅನ್ನೋ labor union ಆಗುತ್ತೆ. ಸೊ ನಾವೀಗ ಒಂದು ಕಾರ್ಮಿಕ ಸಂಘನ ಮಾಡ್ಕೊಂಡಿದ್ದೀವಿ. ಸಾವಿರದ ಒಂಬೈನೂರ ಇಪ್ಪತ್ತೇಳರ ಆಕ್ಟ್ ಪ್ರಕಾರ ನಾವು ಕಾರ್ಮಿಕ ಸಂಘನ ಮಾಡ್ಕೋತಾ ಇದ್ದೀವಿ. ಹಾಗಾದ್ರೆ ಯಾರ್ಯಾರೆಲ್ಲ ಸಂಘಟನೆ ಮಾಡ್ಕೋಬೋದು ಅಥವಾ ಎಷ್ಟು ಜನ ಇದ್ರೆ ಸಂಘಟನೆ ಮಾಡ್ಕೊಬೋದು? ಕಾರ್ಖಾನೆಯಲ್ಲಿ ಕೆಲಸ ಮಾಡೋಂಥವ್ರಾದ್ರೆ ಶೇಕಡ ಹತ್ತು ಪರ್ಸೆಂಟ್ ಜನ ಅಥವಾ ಏಳು ಜನ ಇದ್ದರೆ ಒಂದು ಕಾರ್ಮಿಕ ಸಂಘಟನೆನ ಪ್ರಾರಂಭ ಮಾಡ್ಬೋದು. ಯಾರ್ಯಾರೆಲ್ಲ ಮಾಡ್ಬೋದು? ಮೈನಿಂಗಲ್ಲಿ ಕೆಲಸ ಮಾಡೋರು ಮಾಡ್ಬೋದು, ಆಟೋಮೊಬೈಲ್ ಕ್ಷೇತ್ರದಲ್ಲಿ ಮಾಡೋಂಥವ್ರು ಮಾಡ್ಬೋದು ಮಾಡ್ಬೋದು ಹಾಗೆ ಟೆಕ್ಸ್ಟೈಲ್ ಉದ್ಯಮದಲ್ಲಿ ಕೆಲಸ ಮಾಡೋಂಥವ್ರು ಮಾಡ್ಕೋಬೋದು, ಹಾಗೆ ಪಬ್ಲಿಕ್ ಸೆಕ್ಟ್ರಲ್ಲಿ ಕೆಲಸ ಮಾಡೋಂಥವ್ರು ಸಂಘಟನೆ ಮಾಡ್ಕೋಬೋದು. Garments, warehouse, municipal workers, transport, railway, insurance, banking, ಈ ಎಲ್ಲ ಇನ್ನೂ ಹಲವಾರು ಅಸಂಘಟಿತ ವಲಯದಲ್ಲಿರುವಂಥ ಕಾರ್ಮಿಕ ಸಂಘಟನೆಗಳೆಲ್ಲ ಸಂಘಟನೆನ ಮಾಡ್ಕೋಬೋದು. ಹಾಗೆ ಈ ಸಂಘ ಮಾಡ್ಕೊಳ್ಳೋದಕ್ಕೆ ಪೂರ್ವ ತಯಾರಿ ಏನು ಬೇಕು? ಮೊದಲನೇದಾಗಿ ಸಂಘ ರಚನೆ ಮಾಡಬೇಕು ಅಂದರೆ ಒಂದು ಸರ್ವ ಸದಸ್ಯರ ಸಭೆನ ನಡೆಸಬೇಕಾಗತ್ತೆ. ಈ ಸರ್ವ ಸದಸ್ಯರ ಸಭೆ ಎಷ್ಟು ಜನ ಸಂಘಟನೆನ ಮಾ ಸಂಘಟನೆಯಲ್ಲಿ ಸೇರೋದಕ್ಕೆ ಇಷ್ಟ ಇರ್ತಾರೆ ಆ ಎಲ್ಲ ಸ ಸದಸ್ಯರನ್ನ ಕರೆದು ಒಂದು ಸಭೆನ ನಡೆಸಬೇಕು. ಈ ಸರ್ವ ಸದಸ್ಯರ ಸಭೆಯಲ್ಲಿ ಮೊದಲನೇದಾಗಿ ನಾವು ಮಾಡ್ಬೇಕಾಗಿರೋದು ಒಂದು ಸಂಘನ ರಚನೆ ಮಾಡಬೇಕು ಅನ್ನೋಂಥ ಒಂದು ತೀರ್ಮಾನನ ತಗೊಳ್ಬೇಕಾಗತ್ತೆ. ಈಗ ಸಂಘ ರಚನೆ ಮಾಡಬೇಕು ಅಂತ ತೀರ್ಮಾನ ತಗೊಂಡ್ಮೇಲೆ ಮುಂದೆ ಏನು ಮಾಡಬೇಕು? ಸಂಘ ರಚನೆ ಮಾಡಬೇಕು ಅನ್ನೋ ತೀರ್ಮಾನ ಆದಮೇಲೆ ಆ ಸಂಘಕ್ಕೆ ಒಂದು ಹೆಸರನ್ನ ಇಡಬೇಕಾಗತ್ತೆ. ಈಗ ಎಕ್ಸ್ ವೈ ಝೆಡ್ ಕಾರ್ಮಿಕ ಸಂಘ ಅಥವಾ ಎ ಬಿ ಸಿ ಈ ರೀತಿ ಒಂದು ಹೆಸರನ್ನ ಸೂಚಿಸಿ ಒಂದು ಸಂಘನ ಪ್ರಾರಂಭ ಮಾಡಬೇಕಾಗತ್ತೆ. ಹಾಗೆ ಅದಾದ ಮೇಲೆ ಪ್ರವೇಶ ಶುಲ್ಕ ಅಂದರೆ ಒಂದು ಸಂಘಟನೆಗೆ ಒಂದು ಅಡ್ಮಿಷನ್ ಫೀಸ್ನ ಫಿಕ್ಸ್ ಮಾಡಿರ್ತಾರೆ. ಆ ಅಡ್ಮಿಷನ್ ಫೀಸ್ನ ಪೇ ಮಾಡಬೇಕಾಗತ್ತೆ. ಐವತ್ತು, ನೂರು, ನೂರೈವತ್ತು, ಇನ್ನೂರು, ಇನ್ನೂರೈವತ್ತು ಈ ರೀತಿ ಆ ಸಂಘದ ಸದಸ್ಯರಿಗೆ ಸಂಖ್ಯೆಗೆ ಅನುಗುಣವಾಗಿ ಅಡ್ಮಿಷನ್ ಫೀಸ್ನ ಫಿಕ್ಸ್ ಮಾಡಬೇಕಾಗುತ್ತೆ. ಅದಾದ್ಮೇಲೆ ದೇಣಿಗೆ ಅಂದ್ರೆ ಡೊನೇಷನ್. ದೇಣಿಗೆ ಏನಕ್ಕೆ? ಒಂದು ಸಂಘ ನಡಿಬೇಕಾದ್ರೆ ಸೊ ಹಣಕಾಸಿನ ಖರ್ಚು ಇರುತ್ತೆ, ಹಾಗಾಗಿ ದೇಣಿಗೆನೂ ಸಹ ಕಲೆಕ್ಟ್ ಮಾಡಬೇಕಾಗತ್ತೆ. ಹಾಗೆ ಮಾಸಿಕ ಚಂದ ಅಂದ್ರೆ ಸಬ್ ಸಬ್ಸ್ಕ್ರಿಪ್ಷನ್. ಈ ಮಾಸಿಕ ಚಂದ ಏನಕ್ಕೆ? ತಿಂಗಳ ತಿಂಗಳ ಒಬ್ಬ ಮೆಂಬರ್ ಆಗಿರೋಂಥವ್ರು ಮಾಸಿಕ ಚಂದನ ಕೊಡಬೇಕಾಗತ್ತೆ. ಕಾರಣ ಒಂದು, ಬೈಲಾ ಪ್ರಕಾರ ಅವರು ಮಾಸಿಕ ಚಂದ ಕೊಟ್ಟರೆ ಮಾತ್ರನೇ ಅವರ ಮೆಂಬರ್ಶಿಪ್ ಕಂಟಿನ್ಯೂ ಆಗಂಥದ್ದು. ಎರಡನೇದಾಗಿ ಸಂಘದ ಖರ್ಚು ವೆಚ್ಚಗಳಿಗೆ ಮಾಸಿಕ ಚಂದನ ಕಲೆಕ್ಟ್ ಮಾಡಬೇಕಾಗತ್ತೆ. ಇದು ಅಷ್ಟೇ ಸಂಘದ ಸದಸ್ಯರ ಸಂಖ್ಯೆಗೆ ಅನುಗುಣವಾಗಿ ಕಲೆಕ್ಟ್ ಮಾಡಬೇಕಾಗತ್ತೆ ಮಾಡಬೇಕಾಗತ್ತೆ ಐವತ್ತು, ನೂರು, ನೂರೈವತ್ತು, ಇನ್ನೂರು ಈ ಥರ ಕಲೆಕ್ಟ್ ಮಾಡಬೇಕು. ಅದಾದ್ಮೇಲೆ ಸಂಘಕ್ಕೆ ಸಂಘದ ಕೆಲಸ ಕಾರ್ಯಗಳು ಯಾವ ರೀತಿ ನಡಿಬೇಕು, ಕಾನೂನಿನ ಅರಿವನ್ನು ಮೂಡಿಸೋದಕ್ಕೆ ಒಬ್ಬ ಕಾನೂನು ಸಲಹೆಗಾರನ್ನ ನೀವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಕಾ ಹೊರಗಡೆ ಹದಿಮೂರು ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳಿದ್ದಾವೆ. ಅದರಲ್ಲಿ ನೀವು ಯಾವುದಾದ್ರೂ ಒಂದು ಸಂಘಟನೆಯನ್ನು ಅಪ್ರೋಚ್ ಮಾಡಿದ್ರೆ ಅಲ್ಲಿ ಒಬ್ರು ಯಾರಾದರೂ ನಿಮಗೆ ಕಾನೂನು ಸಲಹೆಗಾರರಾಗಿ ಬರ್ತಾರೆ. ಉದಾಹರಣೆಗೆ ಸಿ ಐ ಟಿ ಇದೆ, ಎ I T S ಇದೆ, I N T S ಇದೆ, ಎಚ್ ಎಂ ಎಸ್ ಇದೆ. ಈ ಥರ ಹದಿಮೂರು ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳಿದ್ದಾವೆ. ಅಲ್ಲಿಂದ ಯಾರಾದರೂ ಒಬ್ಬರು ಕಾನೂನು ಸಲಹೆಗಾರನ ನೀವು ನಿಮ್ಮ ಸಂಘಕ್ಕೆ ಕಾನೂನು ಸಲಹೆಗಾರನಾಗಿ ನೇಮಕ ಮಾಡ್ಕೊಳ್ಬೋದು. ಅದಾದಮೇಲೆ ಸಂಘದ ಕಚೇರಿ. ನೀವು ಒಂದು ಸಂಘ ಮಾಡ್ಕೊಂಡಿದ್ದೀರ ಅಂದ್ರೆ ಆ ಸಂಘಕ್ಕೆ ಒಂದು ಕಚೇರಿಯ ವಿಳಾಸ ಬೇಕಾಗತ್ತೆ. ಯಾರ ಈಗ ಸರ್ಕಾರ ಸಂಘದ ರಿಜಿಸ್ಟ್ರೇಷನ್ಗೆ ನೀವು ಸಬ್ಮಿಟ್ ಮಾಡೋ ಮುಂಚೆನೆ ಆ ಕಚೇರಿಯ ವಿಳಾಸ ಕೊಡಬೇಕಾಗತ್ತೆ. ಅವರು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ನ ನಿಮ್ಮ ಸಂಘಕ್ಕೆ ಕಳಿಸ್ತಾರೆ. ಮುಂದಿನ ದಿನಗಳಲ್ಲಿ ಏನಾದರೂ ನೋಟಿಫಿಕೇ ನೋಟಿಸ್ ಕೊಡೋದಿದ್ರೆ ಅದಕ್ಕೆ ನಿಮ್ಮ ಸಂಘದ ಕಚೇರಿಯ ವಿಳಾಸ ಅವಶ್ಯಕವಾಗಿರುತ್ತೆ. ಹಾಗೇನೆ ಈ ಒಂದು ಸರ್ವ ಸದಸ್ಯರ ಸಭೆಯಲ್ಲಿ ನೀವು ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರನ್ನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಒಂದು ತಂಡನ ಮುನ್ನಡೆಸೋಕೆ ಒಬ್ಬ ಲೀಡರ್ ಹೇಗೆ ಮುಖ್ಯನೋ ಹಾಗೆ ನಿಮ್ಮ ಒಂದು ಸಂಘಟನೆಯನ್ನ ಮುನ್ನಡೆಸೋದಕ್ಕೆ ಒಂದು ಸಂಘದ ಪದಾಧಿಕಾರಿಗಳು ಮುಖ್ಯವಾಗಿರ್ತಾರೆ. ಅದರಲ್ಲಿ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್, ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ, ಜಂಟಿ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ, ಈ ರೀತಿ ಹಲವಾರು ಪೋಸ್ಟ್ಗಳು ಬರ್ತವೆ. ಸೊ ಆ ಒಂದು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಬೇಕಾಗುತ್ತೆ. ಹಾಗೆ ಕಾರ್ಯಕಾರಿ ಸಮಿತಿ ಸದಸ್ಯರನ್ನು ಸಹ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಒಂದು ಸಂಘದ ಬೈಲ, ಕಾನೂನಲ್ಲಿ ಒಂದು ಮಾಡೆಲ್ ಬೈಲ ಇರುತ್ತೆ. ಆ ಬೈಲ ಪ್ರಕಾರ ನಿಮ್ಮ ಸಂಘದ ಬೈಲಾನು ಸಹ ನೀವು ಪ್ರಿಪೇರ್ ಮಾಡ್ಕೊಳ್ಬೇಕಾಗತ್ತೆ. ಪ್ರಿಪೇರ್ ಮಾಡಿ ಅದನ್ನ ಆ ಸರ್ವ ಸದಸ್ಯರ ಸಭೆಯಲ್ಲಿಟ್ಟು ಅಪ್ರೂವಲ್ ತಗೊಳ್ಬೇಕಾಗತ್ತೆ. ಇದಿಷ್ಟು ಸಂಘದ ರಚನೆಗೆ ಪೂರ್ವ ತಯಾರಿ ನೀವು ಮಾಡ್ಕೋಬೇಕಾಗಿರೋದು. ಈಗ ಸಂಘದ ರಚನೆ ಆಗಿದೆ. ಸಂಘದ ರಚನೆ ಆದ್ಮೇಲೆ ನೋಂದಣಿ ಪ್ರಕ್ರಿಯೆ ಹೇಗೆ? ಸಂಘದ ನೋಂದಣಿ ಬೇಕಾದ್ರೆ ಏನೇನೆಲ್ಲ ಡಾಕ್ಯುಮೆಂಟ್ಸ್, ದಾಖಲೆಗಳ ಅವಶ್ಯಕತೆ ಇದೆ ಅಂತ ನೋಡಿದ್ರೆ, ಮೊದಲನೇದಾಗಿ ಬೈಲ. ಈ ಬೈಲ ಸರ್ಕಾರದಲ್ಲಿ ಒಂದು ಸ್ಟ್ಯಾಂಡರ್ಡ್ ಬೈಲ ಕಾಪಿ ಇರುತ್ತೆ. ಈಗ ದೇಶದ ಸಂವಿಧಾನ ಯಾವ ರೀತಿ ಇರುತ್ತೆ ಹಾಗೆ ಸಂಘದಲ್ಲೂ ಸಹ ಒಂದು ಬೈಲ ಇರುತ್ತೆ. ಇದು ಸಂಘದ ಪದಾಧಿಕಾರಿಗಳು ಏನೇನು ಕಾರ್ಯ ಕೆಲಸಗಳು ಮಾಡಬೇಕು, ಹಾಗೆ ಎಲೆಕ್ಷನ್ ಎಷ್ಟು ವರ್ಷಕ್ಕೆ ಮಾ ಒಂದ್ಸರಿ ಮಾಡಬೇಕು, ಅಡ್ಮಿಷನ್ ಫೀಸ್ ಎಷ್ಟಿರಬೇಕು, ಡೊನೇಷನ್ ಎಷ್ಟಿರಬೇಕು, ಮಂತ್ಲಿ ಸಬ್ಸ್ಕ್ರಿಪ್ಷನ್ ಫೀಸ್ ಎಷ್ಟಿರಬೇಕು, ಇದೆಲ್ಲವೂ ಸಹ ಆ ಒಂದು ಬೈಲಾದಲ್ಲಿ ಮೆನ್ಷನ್ ಆಗಿರುತ್ತೆ. ಅದಾದಮೇಲೆ ಆ bylaw two mega two M B capacity ಇರಬೇಕು. ಏನಕ್ಕೆ ಅಂದರೆ ಮೊದಲೆಲ್ಲ ನಾವು ಹಾರ್ಡ್ ಕಾಪಿ ತಗೊಂಡೋಗಿ ಲೇಬರ್ ಆಫೀಸಲ್ಲಿ ಕೊಡ್ತಾ ಇದ್ವಿ. ಆದರೆ ಈಗ ಆನ್ಲೈನಲ್ಲಿ ನಾವು ರಿಜಿಸ್ಟ್ರೇಷನ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ಹಾಗಾಗಿ ಆ ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಅಪ್ಲೈ ಮಾಡೋದಕ್ಕೆ ಎಷ್ಟು ಕೆಪಾಸಿಟಿ ಇರಬೇಕು ಒಂದೊಂದು ಲೆಟರ್ ಡಾಕ್ಯುಮೆಂಟ್ಗೂ ಅಂತಿದೆ, ಆ ಅಷ್ಟೇ ಡಾಕ್ಯುಮೆಂಟ್ ಕೆಪಾಸಿಟಿನ ನೀವು ಮೇಂಟೈನ್ ಮಾಡಬೇಕಾಗುತ್ತೆ. ಅದರಲ್ಲಿ ಬೈಲಾ ಟೂ ಎಂ ಬಿ ಇದ್ದರೆ ಜನರಲ್ ಬಾಡಿ ರೆಸಲ್ಯೂಷನ್ ಕಾಪಿ, ನೀವು ಜನರಲ್ ಬಾಡಿಯಲ್ಲಿ ಏನೇನು ವಿಚಾರಗಳನ್ನೆಲ್ಲ ಚರ್ಚೆ ಮಾಡಿರ್ತೀರ, ಸಂಘ ಸ್ಥಾಪ್ ಸಂಘದ ಹೆಸರಾಗ್ಬೋದು, ಪ್ರವೇಶ ಶುಲ್ಕ, ದೇಣಿಗೆ, ಮಾಸಿಕ ಚಂದ, ಕಾನೂನು ಸಲಹೆಗಾರರು, ಪದಾಧಿಕಾರಿಗಳು, ಇದನ್ನೆಲ್ಲ ಮೆನ್ಷನ್ ಮಾಡಿ ಆ ಸರ್ವ ಸದಸ್ಯರ ಸಭೆ ಬುಕ್ ಪುಸ್ತಕದಲ್ಲಿ ಎಲ್ಲ ಆ ಸರ್ವ ಸದಸ್ಯರ ಸಭೆಗೆ ಬಂದಿರತಕ್ಕಂಥ ಎಲ್ಲ ಸದಸ್ಯರು ಸಹ ಸಹಿ ಮಾಡಿರೋಂಥ ಒಂದು ಪುಸ್ತಕನ ಅದನ್ನು ಸಹ ನೀವು ಪಿ ಡಿ ಎಫ್ ಫಾರ್ಮೆಟಲ್ಲಿ ಕಾಪಿ ಮಾಡಿಕೊಂಡು ಇನ್ನೂರ ಐವತ್ತು ಕೆ ಬಿನಲ್ಲಿ ಅದನ್ನು ರೆಡಿ ಮಾಡಿ ಇಟ್ಕೊಬೇಕಾಗತ್ತೆ. ಹಾಗೆ ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರು ಯಾರಿರ್ತಾರೆ ಅವರೆಲ್ಲರ ಆಧಾರ್ ಕಾರ್ಡ್ ಅಥವಾ ವೋಟರ್ I ಡಿನ ಅದು ಒಂದು ಪಿ ಡಿ ಎಫ್ ಫೈಲ್ ಮಾಡಿ ಇನ್ನೂರ ಐವತ್ತು ಕೆ ಬಿಗೆ ನೀವು ಕಂಪ್ರೆಸ್ ಮಾಡಿ ಇಟ್ಕೊಳ್ಬೇಕು. ಅದಾದಮೇಲೆ ಸರ್ವ ಸದಸ್ಯ ಸಭೆಗೆ ಬಂದಿರತಕ್ಕಂಥ ಎಲ್ಲ ಸದಸ್ಯರು ಏನು ಸಹಿ ಮಾಡಿರ್ತಾರೆ ಆ ಸಹಿ ಮಾಡಿರೋಂಥ ಒಂದು ಅಟೆಂಡೆನ್ಸ್ನ ಅದೊಂದು ಕಾಪಿನ ಇನ್ನೂರೈವತ್ತು ಕೆ ಬಿ ನೀವು ಫೈಲ್ ಮಾಡಿ ಇಟ್ಕೋಬೇಕು. ಅದಾದಮೇಲೆ union ಆಫೀಸ್ನ ಅಡ್ರೆಸ್, ಅಂದರೆ ನಿಮ್ಮ ಸಂಘ ಏನು ಮಾಡ್ತೀರಾ ಆ ಸಂಘದ ಕಚೇರಿಯ ವಿಳಾಸನೂ ಸಹ ಇನ್ನೂರೈವತ್ತು ಕೆ ಬಿನಲ್ಲಿ ನೀವು ಕನ್ವರ್ ಪಿ ಡಿ ಎಫ್ ಮಾಡಿ ಇಟ್ಕೋಬೇಕು. ಹಾಗೆ ಟೂ ಮತ್ತು ಸ್ಕೆಡ್ಯೂಲ್ ತ್ರೀ ಅಂತ ನಿಮ್ಮ ಬೈಲಾದಲ್ಲಿರುತ್ತೆ, ಅದನ್ನು ಸಹ ಇನ್ನೂರೈವತ್ತು ಕೆ ಬಿ ಇನ್ನೂರೈವತ್ತು ಕೆ ಬಿ ಸಪ್ರೇಟಾಗಿ ಮಾಡಿಟ್ಕೊಬೇಕು. ಹಾಗೆ ಹಣದ ಮಾಹಿತಿ ಅಂದರೆ ನೀವು ಮ ಅಡ್ಮಿಷನ್ ಫೀಸ್ ಎಷ್ಟು, ಡೊನೇಷನ್ ಫೀಸ್ ಎಷ್ಟು, ಮಂತ್ಲಿ ಸಬ್ಸ್ಕ್ರಿಪ್ಷನ್ ಎಷ್ಟು ಕಲೆಕ್ಟ್ ಮಾಡ್ತೀರಾ, ಇದೆಲ್ಲ ಮಾಹಿತಿ ಇರೋಂಥ ಒಂದು ಪೇಜ್ನ ಬೈಲಾದಲ್ಲಿರೋಂಥ ಒಂದು ಪೇಜ್ನ ನೀವು ಕಾಪಿ ಮಾಡಿ ಅದನ್ನು ಸಹ ಇನ್ನೂರೈವತ್ತು ಕೆ ಬಿಗೆ ಕಂಪ್ರೆಸ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಪ್ರಧಾನ ಕಾರ್ಯದರ್ಶಿಯ ಸಹಿ, ಆ ಪ್ರಧಾನ ಕಾರ್ಯದರ್ಶಿ ಸಹಿ ನೀವು ಈ union ರಿಜಿಸ್ಟ್ರೇಷನ್ ಪ್ರೋಸೆಸ್ ಮಾಡೋದಕ್ಕೆ ಅವರಿಗೆ ಅಥರೈಸ್ ಮಾಡಿರ್ತೀರ. ಹಾಗಾಗಿ ಅವರ ಒಂದು ಸಹಿ ಈ ಆನ್ಲೈನಲ್ಲಿ ಈ ಡಾಕ್ಯುಮೆಂಟ್ಸ್ನೆಲ್ಲ ಅಪ್ಲೋಡ್ ಮಾಡೋದಕ್ಕೆ ಅವಶ್ಯಕತೆ ಇರುತ್ತೆ. ಹಾಗೆ ಒಂದು ಸಾವಿರ ರೂಪಾಯಿ ಫೀಸು, ಸಂಘದ ನೋಂದಣಿ ಶುಲ್ಕ ಒಂದು ಸಾವಿರ ರೂಪಾಯಿ ಇರುತ್ತೆ. ಈ ಹಿಂದೆ ಅದು ಹತ್ತು ರೂಪಾಯಿ ಇತ್ತು, ಈಗ ಒಂದು ಸಾವಿರ ರೂಪಾಯಿ ಫೀಸ್ ಮಾಡಿದ್ದಾರೆ. ಅದನ್ನು ಸಹ ಅಕೌಂಟಲ್ಲಿಟ್ಟು ಆನ್ಲೈನಲ್ಲಿ ಪೇ ಮಾಡಬೇಕಾಗುತ್ತೆ. ಇದಿಷ್ಟು ನೀವು ಒಂದು ಸಂಘನ ನೋಂದಣಿ ಮಾಡೋದಕ್ಕೆ ನಿಮಗೆ ಅವಶ್ಯಕತೆ ಇರೋಂಥ ಒಂದು ಡಾಕ್ಯುಮೆಂಟ್ಸ್. ಸೊ ಇದಿಷ್ಟು ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿಟ್ಕೊಳ್ಳಿ. ವಿಡಿಯೋದಲ್ಲಿ ಬೈಲಾ ಯಾವ ರೀತಿ ಪ್ರಿಪೇರ್ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಅದಾದ್ಮೇಲೆ ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ಗೆ ಸಬ್ಮಿಟ್ ಮಾಡೋದು ಹೇಗೆ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀವಿ.